ಇವತ್ತಿನ ವಿಡಿಯೋದಲ್ಲಿ ನಾನು ಮೊಸರಿನ ಜೊತೆ ಯಾವ ಆಹಾರ ಪದಾರ್ಥಗಳನ್ನು ನಾವು ಸೇವಿಸಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದಾಗಿ ನೀವು ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ಬೇಗನೆ ನೋಡಬಹುದು. ಮೊದಲನೇದು ಹೇಳ್ತಾ ಇರೋದು ಚೀಸ್ ಮತ್ತು ಮೊಸರು ಎರಡನ್ನು ಒಟ್ಟೊಟ್ಟಿಗೆ ಸೇವಿಸಬಾರ್ದು ನಾವು. ಯಾಕಂತ ಹೇಳಿದರೆ ಚೀಸಲ್ಲಿ ಕೂಡ ತುಂಬಾ ಕೊಬ್ಬು, ಫ್ಯಾಟ್ ಎಲ್ಲ ಇರುತ್ತೆ, ಪ್ರೋಟೀನ್ ಎಲ್ಲ ಇರುತ್ತೆ. ಅದರ ಜೊತೆಯಲ್ಲಿ ಮೊಸರಲ್ಲೂ ಕೂಡ ಹಾಗೇನೆ. ಸೊ ಎರಡು ಮಿಶ್ರ ಆದಾಗ ಏನಾಗುತ್ತೆ, ನಮಗೆ ಸ್ವಲ್ಪ ಅಜೀರ್ಣ ಥರ ಎಲ್ಲ ಆಗಬಹುದು ಹೊಟ್ಟೆಯಲ್ಲಿ, ಅಥವಾ ಜೀರ್ಣಿಸ್ಕೊಳ್ಳೋದಕ್ಕೆ ಕಷ್ಟ ಆಗಬಹುದು. ಸೊ ಹಾಗಾಗಿ ಚೀಸ್ ತಿಂದ ತಕ್ಷಣ ಮೊಸರು ತಿನ್ನೋದು ಅಥವಾ ಮೊಸರು ಯೂಸ್ ಮಾಡಿದ ತಕ್ಷಣ ಚೀಸ್ ತಿನ್ನೋದು, ಆ ಥರ ಎಲ್ಲ ಮಾಡೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ಅಂದರೆ ನಾನ್ ವೆಜಿಟೇರಿಯನ್ಸ್ಗೆ ಮೀನು ತಿನ್ನೋದ್ರ ಜೊತೆಗೆ ಅಥವಾ ಮೀನು ತಿಂದ ತಕ್ಷಣ ಮೊಸರನ್ನು ಸೇವಿಸಬಾರ್ದು. ಯಾಕಂತ ಹೇಳಿದರೆ ಮೀನು ಮಾಂಸಾಹಾರಿಗಳಿಗೆ ಅದೊಂದು ಪ್ರೋಟೀನ್ ಕೊಡುವಂತಹ ಒಂದು ಆಹಾರ ಪದಾರ್ಥ. ಅದೇ ರೀತಿಯಲ್ಲಿ ಮೊಸರು ಸಸ್ಯಾಹಾರಿಗಳಿಗೆ ಪ್ರೋಟೀನ್ ಕೊಡುವಂತಹ ಒಂದು ಪದಾರ್ಥ. ಸೊ ಎರಡು ಮಿಕ್ಸ್ ಆದಾಗ ಏನಾಗುತ್ತೆ, ಜೀರ್ಣಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಅಜೀರ್ಣ ಆಗುತ್ತೆ, ಗ್ಯಾಸ್ಟ್ರಿಕ್ ಕೂಡ ಆಗಬಹುದು. ಮೂರನೇದಂತ ಹೇಳಿದರೆ ಕರಿದ ಪದಾರ್ಥ, ಅಂದರೆ ಎಣ್ಣೆಯಲ್ಲಿ ಕರಿದ ಪದಾರ್ಥ ಯಾವುದೇ ತಿಂದಿರಲಿ ತಕ್ಷಣ ಮೊಸರನ್ನು ತಿನ್ನಬಾರ್ದು. ಅದರಿಂದಾಗಿ ಏನಾಗುತ್ತೆ, ಹೊಟ್ಟೆಯಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬೋದು, ಎದೆ ಉರಿ ಬರಬಹುದು, ಹುಳಿ ತೇಗು, ಕಹಿ ತೇಗು ಥರ ಎಲ್ಲ ಬರಬಹುದು. ಸೊ ಯಾವುದೇ ಕಾರಣಕ್ಕೂ ಕರ್ದಿರೋ ಪದಾರ್ಥದ ಜೊತೆಗೆ ಮೊಸರನ್ನು ಯೂಸ್ ಮಾಡಬಾರ್ದು. ಇನ್ನು ನಾಲ್ಕನೇ ಪಾಯಿಂಟ್ ಅಂತ ಹೇಳಿದರೆ, ಈರುಳ್ಳಿ ಮತ್ತು ಮೊಸರಿನ ಕಾಂಬಿನೇಷನ್ ಕೂಡ ಅಷ್ಟೊಂದು ಒಳ್ಳೆಯದಲ್ಲ ನಮ್ಮ ದೇಹಕ್ಕೆ. ಆದರೆ ನಾರ್ಮಲಾಗಿ ಎಲ್ಲರೂ ಯೂಸ್ ಮಾಡುವಂಥದ್ದು. ಯಾಕಂತ ಹೇಳಿದರೆ ರಾಯ್ತ ಎಲ್ಲ ತುಂಬ ಜನ ಯೂಸ್ ಮಾಡೇ ಮಾಡ್ತೀವಿ ಅಲ್ವಾ ನಾವು. ಬಟ್ ಅದು ನಮ್ಮ ದೇಹಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಅದರಿಂದ ಕೆಲವೊಬ್ಬರಿಗೆ ಏನಾಗಬಹುದು, ಅಲರ್ಜಿ ಎಲ್ಲ ಆಗ್ಬೋದು, ಸ್ಕಿನ್ನಲ್ಲಿ ರ್ಯಾಷಸ್ ಥರ ಆಗಬಹುದು, ಗುಳ್ಳೆಗಳ ಥರ ಎಲ್ಲ ಆಗಬಹುದು. ಸೊ ಕೆಲವೊಬ್ಬರಿಗೆ ಅದರ ಕಾಂಬಿನೇಷನ್ ಏನಿದೆ ಈರುಳ್ಳಿ ಮತ್ತು ಮೊಸರಿದು, ಆ ಕಾಂಬಿನೇಷನ್ ಅಷ್ಟೊಂದು ಸೂಟ್ ಆಗೋದಿಲ್ಲ. ಇನ್ನು ಐದನೇ ಪಾಯಿಂಟ್ ಅಂತ ಹೇಳಿದರೆ, ಖರ್ಜೂರ ತಿಂದ ತಕ್ಷಣ ಕೂಡ ಮೊಸರನ್ನು ಸೇವಿಸಬಾರ್ದು ಅಥವಾ ಎರಡನ್ನೂ ಒಟ್ಟೊಟ್ಟಿಗೆ ಯೂಸ್ ಮಾಡಬಾರ್ದು. ಇದರಿಂದ ಕೂಡ ಜೀರ್ಣದ ಸಮಸ್ಯೆ ಆಗಬಹುದು, ಹೊಟ್ಟೆ ನೋವು ಎಲ್ಲ ಬರಬಹುದು. ಆದ್ದರಿಂದಾಗಿ ಎರಡನ್ನು ಒಟ್ಟು ಒಟ್ಟಿಗೆ ನಾವು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಬಾಳೆಹಣ್ಣು. ಬನಾನಾ ಲಸ್ಸಿ ಎಲ್ಲ ನಾರ್ಮಲಿ ಎಲ್ಲರೂ ಕುಡಿತಾರೆ, ಆದರೆ ಅದರ ಕಾಂಬಿನೇಷನ್ ಕೂಡ ನಮ್ಮ ದೇಹಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಇದು ಕೂಡ ನಮ್ಮ ಜೀರ್ಣಕ್ಕೆ ಸಮಸ್ಯೆ ಆಗಬಹುದು. ಆದ್ದರಿಂದ ಒಂದು ಬಾಳೆಹಣ್ಣನ್ನು ತಿಂದ ಮೇಲೆ ಒಂದು 2 ಅವರ್ಸ್ ಗ್ಯಾಪ್ ಕೊಟ್ಟು ಮೊಸರನ್ನು ತಿನ್ನೋದು, ಅಥವಾ ಮೊಸರು ತಿಂದು 2 ಅವರ್ಸ್ ಗ್ಯಾಪ್ ಕೊಟ್ಟು ಬಾಳೆಹಣ್ಣನ್ನು ತಿನ್ನೋದು, ಈ ಥರ ಬೇಕಂದರೆ ಮಾಡಬಹುದು. ಒಟ್ಟು ಒಟ್ಟಿಗೆ ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ ನಮ್ಮ ಆರೋಗ್ಯದ ದೃಷ್ಟಿಯಿಂದ.
ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ ಮಾವಿನ ಹಣ್ಣು ಮತ್ತು ಮೊಸರು, ಇದರ ಕಾಂಬಿನೇಷನ್ ಕೂಡ ಅಷ್ಟೊಂದು ಒಳ್ಳೆಯದಲ್ಲ ನಮ್ಮ ದೇಹಕ್ಕೆ. ತುಂಬ ಜನ ಮ್ಯಾಂಗೋ ಲಸ್ಸಿ ಎಲ್ಲ ಕುಡಿತಾರೆ, ಆದರೆ ಅದರ ಕಾಂಬಿನೇಷನ್ ಕೂಡ ಕೆಲವೊಬ್ಬರಿಗೆ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಉಂಟು ಮಾಡಬಹುದು. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರಿಗೆ ಚರ್ಮದ ಅಲರ್ಜಿ ಎಲ್ಲ ಆಗಬಹುದು. ಇನ್ನೊಂದು ಇಂಪಾರ್ಟೆಂಟ್ ಆಗಿ ಹೇಳೋದಂತ ಹೇಳಿದರೆ, ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಕ್ರಿಯೇಟ್ ಆಗೋದಕ್ಕೆ ಅಥವಾ ಟಾಕ್ಸಿನ್ಸ್ ಹೊರಗಡೆ ಹೋಗದೇ ಇರೋದಕ್ಕೆ ಕೂಡ ಈ ಕಾಂಬಿನೇಷನ್ ರೀಸನ್ ಆಗಬಹುದು, ಮೊಸರು ಮತ್ತು ಮಾವಿನ ಹಣ್ಣಿನ ಕಾಂಬಿನೇಷನ್. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಸಿಟ್ರಿಕ್ ಫ್ರೂಟ್ಸ್ ಏನಿರುತ್ತೆ, ಹುಳಿಯಾದ ಹಣ್ಣುಗಳು ಮತ್ತು ಮೊಸರು ಎರಡನ್ನೂ ಕೂಡ ಜೊತೆ ಜೊತೆಗೆ ಯೂಸ್ ಮಾಡಬಾರ್ದು. ಈ ಸಿಟ್ರಿಕ್ ಫ್ರೂಟ್ಸ್ ಅಂತ ಹೇಳಿದರೆ ಮೋಸಂಬಿ ಅಥವಾ ಲೆಮನ್ ಕೂಡ ನಾವು ಆ್ಯಡ್ ಮಾಡ್ಬೋದು, ಕಿತ್ತಳೆ ಹಣ್ಣು ಎಲ್ಲವೂ ಕೂಡ ಬರುತ್ತೆ. ಸೊ ಅದು ಹುಳಿ ಇರೋದ್ರಿಂದ, ಮೊಸರು ಕೂಡ ಹುಳಿಯಾಗಿರೋದ್ರಿಂದ ಜೀರ್ಣಕ್ಕೆ ತುಂಬಾ ಕಷ್ಟ ಆಗಬಹುದು. ಜೀರ್ಣಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ಗಳು, ಹೊಟ್ಟೆಯ ಸಮಸ್ಯೆಗಳೆಲ್ಲ ಕೂಡ ಸ್ಟಾರ್ಟ್ ಆಗಬಹುದು. ಇನ್ನು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಉದ್ದಿನ ಬೇಳೆ ಜೊತೆ ಕೂಡ ನಾವು ಮೊಸರನ್ನು ಅಷ್ಟೊಂದು ಯೂಸ್ ಮಾಡಬಾರ್ದು, ಅಥವಾ ಉದ್ದಿನ ಬೇಳೆಯಿಂದ ಮಾಡಿರುವಂತಹ ಯಾವುದೇ ತಿಂಡಿ ತಿನಿಸುಗಳ ಜೊತೆಯಲ್ಲಿ ಮೊಸರನ್ನು ಯೂಸ್ ಮಾಡಬಾರ್ದು. ಇದರಿಂದ ಕೂಡ ಕೆಲವೊಬ್ಬರಿಗೆ ಏನಾಗುತ್ತೆ, ಅಜೀರ್ಣ ಆಗಬಹುದು, ಹೊಟ್ಟೆ ಉಬ್ಬರ ಆಗಬಹುದು, ಎದೆ ಉರಿ ಎಲ್ಲ ಕೂಡ ಸ್ಟಾರ್ಟ್ ಆಗಬಹುದು. ಇದು ಕೂಡ ಒಂದು ರೀತಿಯಲ್ಲಿ ನಮ್ಮ ದೇಹಕ್ಕೆ ಡೇಂಜರಸ್ ಅಂತಲೇ ಹೇಳಬಹುದು. ನೋಡಿದ್ರಲ್ಲ, ಮೊಸರಿನ ಜೊತೆ ಯಾವ್ಯಾವ ಪದಾರ್ಥಗಳನ್ನು ನಾವು ಬಳಸಬಾರ್ದು, ಬಳಸಿದರೆ ಏನೇನು ಪ್ರಾಬ್ಲಮ್ ನಮಗೆ ಆಗಬಹುದು ಅಂತ ಹೇಳಿ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಥರ ಕೆಲವೊಂದು ವಸ್ತುಗಳನ್ನು ಅಥವಾ ಆಹಾರ ಪದಾರ್ಥಗಳನ್ನು ಬಳಸ್ತೀವಿ ಅಲ್ವ ಜೊತೆಯಲ್ಲಿ. ಸೊ ಅಟ್ಲೀಸ್ಟ್ ಇನ್ನು ಮುಂದೆನಾದರೂ ಅದನ್ನ ತಿಳ್ಕೊಂಡು ಆದಷ್ಟು ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದು. ಇವತ್ತಿನ ವಿಡಿಯೋದಲ್ಲಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.